ಈ ವರ್ಷದ ಕರಾವಳಿ ಉತ್ಸವದ ಪ್ರಯುಕ್ತವಾಗಿ ಕರಾವಳಿ ಉತ್ಸವದಲ್ಲೇ ಅತಿ ದೊಡ್ಡ ವಿಜೃಂಭಣೆಯ ಕಾರ್ಯಕ್ರಮವಾಗಿ ಈ ವರ್ಷದ ಬೀಚ್ ಉತ್ಸವ ಡಿಸೆಂಬರ್ 28 ಮತ್ತು 29 ಶನಿ ಮತ್ತು ನ್ಯಾಯರು 2 ದಿವಸ ಭಾರಿ ಅದ್ಧೂರಿಯಾಗಿ ನಮ್ಮ ತಣ್ಣೀರ್ಬಾವಿ ಬೀಚಲ್ಲಿ, ಬೀಚ್ ನಂಬರ್ 1 ತಣ್ಣೀರ್ಬಾವಿಯಲ್ಲಿ ಅಲ್ಲಿ ನೆರವೇರಲಿದೆ. ಈ ಬೀಚ್ ಫೆಸ್ಟಿವಲ್ಗೆ ಈ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಪೊಲೀಸ್ ಕಮಿಷನರು ಮತ್ತು ಈ ಒಂದು ಬೀಚ್ ಫೆಸ್ಟಿವಲ್ನ ಟೈಟಲ್ ಸ್ಪಾನ್ಸರ್ ಆಗಿರುವಂಥ ರೋಹನ್ ಅವರು ಮತ್ತು ಈ ಬೀಚ್ ಫೆಸ್ಟಿವಲ್ನ ಕೋಆರ್ಡಿನೇಷನನ್ನು ಮಾಡ್ತಾ ಇರುವಂಥ ಮೂಡಾ ಕಮಿಷನರು.
ಬೀಚ್ ಉತ್ಸವ ಶನಿವಾರ 28ನೇ ತಾರೀಕು ಸಾಯಂಕಾಲ 5:30ರಿಂದ ಪ್ರಾರಂಭ ಆಗ್ತದೆ. ಮೊದಲನೇದಾಗಿ ನಾವು ಲೋಕಲ್ ಆರ್ಟಿಸ್ಟ್ಗಳ ಮುಖಾಂತರ ಇದು ಬೀಚ್ ಪ್ರಾರಂಭ ಮಾಡ್ತೀವಿ. ನಂತರ ಆಫೀಷಿಯಲ್ ಓಪನಿಂಗ್ ಈ ಸಮಾರಂಭದ್ದು ಆನರೇಬಲ್ ಸ್ಪೀಕರ್ ಶ್ರೀ UT Khader Farid ಅವರು ಮಾಡ್ತಾರೆ. 7 ಗಂಟೆಗೆ ನಮ್ಮ ಕರ್ನಾಟಕದ ಒಂದು ಫೇಮಸ್ ಆರ್ಟಿಸ್ಟ್ ಶ್ರೀ ಕದ್ರಿ ಮಣಿಕಂಠ ಅವ್ರದ್ದು ಲೈವ್ ಪರ್ಫಾರ್ಮೆನ್ಸ್ ಇರ್ತದೆ, ಅದು 2 ತಾಸು. ನಂತರ ಬೇರೆ ಬೇರೆ ಆರ್ಟಿಸ್ಟ್ಗಳು, ಲೋಕಲ್ ಆರ್ಟಿಸ್ಟ್ ಕೂಡ ಡಾನ್ಸ್ ಮತ್ತು ಸಿಂಗಿಂಗ್ ಪರ್ಫಾರ್ಮೆನ್ಸ್ಗಳು ಇರ್ತದೆ ಆ ದಿವಸ. ಜೊತೆಗೆ ಆ ಪ್ಲೇಸ್ದಲ್ಲಿ ನಾವು ಫುಡ್ ಸ್ಟಾಲ್ಸ್ ಇಟ್ಟಿದ್ದೀವಿ. ಸುಮಾರು 30 ಫುಡ್ ಸ್ಟಾಲ್ಸ್ ಇದೆ. ವಾಟರ್ ಸ್ಪೋರ್ಟ್ಸ್ದು ಫೆಸಿಲಿಟಿ ಕೂಡ ಆ ದಿವಸ ನಾವು ಅಲ್ಲಿ ಇಟ್ಟಿದ್ದೀವಿ. ಬೇರೆ ಬೇರೆ ರೀತಿ ವಾಟರ್ ಸ್ಪೋರ್ಟ್ಸ್. 29th Sunday ಮಾರ್ನಿಂಗಿಂದ ಮತ್ತೆ ಬೀಚ್ ಫೆಸ್ಟಿವಲ್ ಪ್ರಾರಂಭ ಆಗ್ತದೆ. ಮಾರ್ನಿಂಗ್ ಯೋಗ ಇವೆಂಟ್ ಇರ್ತದೆ. ನಂತರ ರಾಗ ಒಂದು ಅನ್ನೋ ಫೆಸ್ಟಿವಲ್ ಇದೆ. ಜೊತೆಗೆ ಬೀಚ್ ಅನ್ನ ಸ್ಕಲ್ಪ್ಟಿಂಗ್ ಅನ್ನೋ ಕಾಂಪಿಟೇಷನ್ ಕೂಡ ಅಲ್ಲಿ ಈಗ ನಾವು ಬೆಳಿಗ್ಗೆ ಮಾಡ್ತೀವಿ. ನಂತರ ಮತ್ತೆ ಈವ್ನಿಂಗಲ್ಲಿ ಲೋಕಲ್ ಪರ್ಫಾರ್ಮೆನ್ಸಸ್ಗಳು ಸ್ಟಾರ್ಟ್ ಆಗ್ತದೆ. ನಂತರ ಈ ಈವೆಂಟ್ದು ಮುಖ್ಯ ಮತ್ತು ಮೇನ್ ಅಟ್ರಾಕ್ಷನ್ ಸಾಯಂಕಾಲ ಶ್ರೀ ರಘು ದೀಕ್ಷಿತ್ ಅವ್ರದ್ದು ಲೈವ್ ಪರ್ಫಾರ್ಮೆನ್ಸ್ ಇರ್ತದೆ. ಸೊ ಒಟ್ಟಾರೆ 2 ದಿವಸ ನಾವು not only ಒಂದು ಸ್ಟಾರ್ ಅಟ್ರಾಕ್ಷನ್ಸ್ ಮುಖಾಂತರ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀವಿ, ಜೊತೆಗೆ ಲೋಕಲ್ ಆರ್ಟಿಸ್ಟ್ಗಳು ಕೂಡ ತುಂಬ ಆದ್ಯತೆ ಕೊಡ್ತಾ ಇದ್ದೀವಿ. ಜೊತೆಗೆ ವಾಟರ್ ಸ್ಪೋರ್ಟ್ಸ್, ಫುಡ್ ಲೋಕಲ್ ಕ್ಯೂಸಿನ್ಸ್ಗೆ ಕೂಡ ನಾವು ಆದ್ಯತೆ ಕೊಟ್ಟಿದ್ದೀವಿ. ಆ್ಯಂಡ್ ಯೋಗ ಮತ್ತು ಅದರ್ ಇವೆಂಟ್ಸ್ ಕೂಡ ಮಾಡ್ತಾಯಿದ್ದೀವಿ. So I request all of you to come in large numbers and enjoy these 2 days of beach festival.
Mangaluru ನಗರವು ವೇಗದಲ್ಲಿ ಬೆಳೀತಾ ಇದೆ. ಹಾಗಾಗಿ ಮಂಗಳೂರು ನಗರದಲ್ಲಿ ಜನರು ಇನ್ನೂ ಆಕರ್ಷಣೆ ಆಗಬೇಕು, ಮಂಗಳೂರು ನಗರ ಬೆಳೀಬೇಕು. ನಾವು ಬ್ರ್ಯಾಂಡ್ ಮಂಗಳೂರು ಇದರ ವತಿಯಿಂದ ಹಾಗೂ ಎಲ್ಲರಿಗೂ ಮಂಗಳೂರಿನ ಕಡೆ ಮುಖ ಮಾಡಲಿಕ್ಕೋಸ್ಕರ ನಾವು ಈ ಬೀಚ್ ಫೆಸ್ಟಿವಲಿಗೆ ನಾವು ಕೈ ಜೋಡಿಸಿದ್ದೇವೆ. ಇದು ವರ್ಷ ವರ್ಷ ನಾವು ಈ ಬೀಚ್ ಫೆಸ್ಟಿವಲನ್ನು ನಡೆಸಿಕೊಂಡು ಹೋಗಲಿಕ್ಕೆ ನಮ್ಮದು ಸಹಕಾರ ಉಂಟು. ನಾವು ಫುಲ್ಲಿ ಸಪೋರ್ಟ್ ಮಾಡ್ತಿದ್ದೇವೆ ಅಂತ ಹೇಳುತ್ತಾ ಇದರ ಎಲ್ಲ ಪ್ರಯೋಜನವನ್ನು ಎಲ್ಲರೂ ತೆಗೆದುಕೊಳ್ಬೇಕಾಗಿ ನಾನು ವಿನಂತಿಸಿ ಮಾಡ್ತೇನೆ.